ಹಲ್ಲಿಗಳು ಜಿರ್ಲೆಗಳ ಕಾಟ ತುಂಬ ಇದೆಯಾ? ಹಾಗಿದ್ರೆ ಇವತ್ತು ತೋರಿಸಿರುವ ಎರಡು ಮನೆಮದ್ದನ್ನು ಮಾಡಿ. ನಿಮ್ಮ ಮನೆಗಳಲ್ಲಿ ಒಂದು ಕೂಡ ಹಲ್ಲಿಗಳು ಜಿರ್ಲೆಗಳು ಕಾಣಿಸೋದೇ ಇಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂಥ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಅರ್ಧ ನಿಂಬೆಹಣ್ಣಿನ ಹೋಳಿಗೆ ಒಂದು ಚಿಟಿಕೆಯಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಈ ಥರ ಸವರ್ಕೊಳ್ಳಿ. ನೋಡಿ, ಇವಾಗ ನೀಟಾಗಿ ಸವರ್ಕೊಂಡಿದ್ದೀನಿ. ಈಗ ಇದನ್ನು ವಾಷಿಂಗ್ ಮಿಷನ್ ವಾಶ್ ಮಾಡ್ತಾ ಇರುವಾಗ, ಅಂದರೆ ನಾವು ಬಟ್ಟೆ ಕ್ಲೀನ್ ಆದಮೇಲೆ ವಾಷಿಂಗ್ ಮಿಷನ್ ಅವಾಗವಾಗ ವಾಶ್ ಮಾಡ್ತೀವಲ್ಲ, ಅಂಥ ಸಮಯದಲ್ಲಿ ನೋಡಿ ಈ ಹೋಳನ್ನು ಹಾಕಿ ನೀರನ್ನು ಆನ್ ಮಾಡಿ ಕ್ಲೀನ್ ಮಾಡಿಬಿಡಿ. ಕೋಲ್ಗೇಟ್ ಮತ್ತು ನಿಂಬೆಹಣ್ಣಿನ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ, ನಿಂಬೆಹಣ್ಣಿನ ಸ್ಮೆಲ್ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ವಾಷಿಂಗ್ ಮಿಷನ್ ನೀಟಾಗಿ ವಾಶ್ ಆಗುತ್ತೆ. ಓಪನ್ ಮಾಡಿದಾಗ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ ವಾಷಿಂಗ್ ಮಿಷನ್ ಒಳಗಡೆಯಿಂದ. ನೀವು ಬೇಕಿದ್ರೆ ಸ್ವಲ್ಪ ವೆನಿಗರ್ ಕೂಡ ಹಾಕಿ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ರೂಪಾಯಿದ ಕಾಫಿ ಪುಡಿ ಹಾಕಿದ್ದೀನಿ. 2 ರೂಪಾಯಿ ಕಾಫಿ ಪುಡಿಯಲ್ಲಿ ಎಂದು ಒಂದು ಒಳ್ಳೆ ಮೆಡಿಷನ್ ಹಲ್ಲಿಗೆ ಜಿರಳೆಗೆ ಮಾಡ್ಕೊಳ್ಬೋದು ನೋಡಿ. ಈಗ ನೋಡಿ, ಕಾಫಿ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಖಾರದ ಪುಡಿನ ಒಂದು ಚಮಚ ಹಾಕ್ಕೊಳ್ಳೋಣ. ಖಾರದ ಪುಡಿನ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಫಿ ಪೌಡರ್ ಬೇಕಿದ್ರೆ ಇನ್ನೊಂದು ರೋಸ್ಟೆಡ್ ಕಾಫಿ ಪೌಡರ್ ಇರುತ್ತೆ, ಅದನ್ನು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿ ಘಾಟ ಆಗಿರ್ಬೋದು ಮತ್ತು ಕಾಫಿ ಪುಡಿ ಖಾರದ ಪುಡಿ ಸೇರಿದಾಗ ಅದೊಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಂದರೆ ಜಿರಳೆಗಳಿಗಾಗಿರ್ಬೋದು, ಹಲ್ಲಿಗಳಿಗಾಗಿರ್ಬೋದು ಅದರ ಸ್ಮೆಲ್ ಘಾಟವಾಗಿರುತ್ತೆ. ನೋಡಿ, ಇವಾಗ ಮಿಕ್ಸ್ ರೆಡಿ ಇದೆ. ಈಗ ಒಂದು 5-6 ಪೀಸದಷ್ಟು ನ್ಯೂಸ್ ಪೇಪರ್ ಅಥವಾ ನಿಮ್ಮ ಹತ್ರ ಯಾವುದು ಪೇಪರ್ ಇದೆಯೋ ಅದನ್ನು ಕಟ್ ಮಾಡ್ಕೊಂಬಿಡಿ. ನೀವು ಎಲ್ಲಿ ಎಲ್ಲಿ ನಿಮಗೆ ಜಿರಳೆಗಳು ಹಲ್ಲಿಗಳು ಓಡಾಡೋ ಜಾಗ ಇರುತ್ತೋ ಅಂತಲ್ಲಿ ಒಂದೊಂದು ಪೀಸನ್ನು ಇಟ್ಬಿಡಿ. ಇವಾಗ ನೋಡಿ, ನಾನು ಒಂದು 5-6 ಪೀಸಿಗೆ ಪೇಪರ್ ಪೀಸಿಗೆ ಈ ಮಾಡಿರುವ ಪೇಸ್ಟನ್ನು ಹಚ್ಕೊಂಬಿಡೋಣ. ನೋಡಿ, ಎರಡೆರಡು ಪೀಸ್ ತೊಗೊಂಡ್ರೆ ಅದೇನು ಅಂಟೋದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪ ನಾವು ಹಚ್ಕೊಂಡ್ರೆ ಸಾಕಾಗುತ್ತೆ. ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ವಾಷಿಂಗ್ ಮಿಷನ್ ಕೆಳಗಡೆ ಒಂದು, ಮತ್ತು ಈ ಒಂದು ಬೀರು ಕೆಳಗಡೆ ಆಗಿರ್ಬೋದು, ಮತ್ತು ಈ ಒಂದು ಫ್ರಿಜ್ ಕೆಳಗಡೆ ಆಗಿರ್ಬೋದು, ಟೇಬಲ್ ಕೆಳಗಡೆ ಆಗಿರ್ಬೋದು, ಎಲ್ಲ ಎಲ್ಲಿ ಸಂಧಿ ಸಂಧಿ ಇರುತ್ತೋ ಮನೆಗಳಲ್ಲಿ, ಗ್ಯಾಸ್ ಕೆಳಗಡೆ ಆಗಿರ್ಬೋದು, ನೀವೆಲ್ಲ ಬಾಕ್ಸ್ ಜೋಡಿಸಿರ್ತೀರಲ್ಲ ಅಡುಗೆ ಮನೆಯಲ್ಲಿ, ಅಲ್ಲೇ ಆಗಿರ್ಬೋದು, ಎಲ್ಲ ಕಡೆ ಒಂದೊಂದು ಪೀಸನ್ನು ತಗೊಂಡೋಗಿ ಇಡೋದ್ರಿಂದ ಇದರ ಸ್ಮೆಲ್ಲಿಗೆ ಅವು ಒಂದು ಕೂಡ ಜಿರಳೆ ಹಲ್ಲಿಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಮತ್ತು ಅಡುಗೆ ಮನೆ ಎದುರುಗಡೆ ಏನಾದರೂ ಒಂದು ಕಿಟಕಿ ಇದ್ದರೆ ಅಲ್ಲಿ ಒಂದು ಇಡ್ಬೋದು, ಮತ್ತು ಫಿಲ್ಟ್ರ್ಗಳಿದ್ದರೆ ಫಿಲ್ಟ್ರ್ ಹತ್ರ ಒಂದು ಸಂದಿಲಿಡ್ಬೋದು. ಯಾವುದೇ ಆದ ಕೆಮಿಕಲ್ ಇಲ್ಲ, ನ್ಯಾಚುರಲ್ ರೆಮಿಡಿ. ಇದರ ಸ್ಮೆಲ್ಲಿಗೆ ಯಾವುದೇ ಆದ ಜಿರಳೆಗಳು ಕೂಡ ಬರೋದಿಲ್ಲ.
ಈ ಒಂದು ಟಿಪ್ಸ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ನೀವು ಸಿಂಕ್ ಕೆಳಗಡೆ ಕೂಡ ಒಂದು ಪೀಸನ್ನು ನೀವು ಇಡ್ಬೋದು. ಬಾತ್ರೂಮ್ ಸಿಂಕ್ ಕೆಳಗಡೆ ಆಗಿರ್ಬೋದು, ವಾಶ್ ಬೇಷನ್ ಸಿಂಕ್ ಕೆಳಗಡೆ ಆಗಿರ್ಬೋದು, ಇಟ್ಟರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಮತ್ತೊಂದು ಲಿಕ್ವಿಡನ್ನು ಮಾಡ್ಕೊಂಬರೋಣ. ಕುಕ್ಕಿಂಗ್ ಸೋಡಾವನ್ನು ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ ನೋಡಿ. ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ತೊಗೊಂಡಿದ್ದೀನಿ. ಪ್ರತಿಯೊಂದು ಮನೆ ಕ್ಲೀನಿಂಗಿಗೆ ನಾವು ಒಂದು ಕುಕ್ಕಿಂಗ್ ಸೋಡಾ ತುಂಬ ಬಳಕೆ ಆಗುತ್ತೆ. ಇಲ್ಲಿ ನೋಡಿ, ವೆನಿಗರನ್ನು 1.5 ಚಮಚದಷ್ಟು ವೆನಿಗರನ್ನ ತೊಗೊಂಡಿದ್ದೀನಿ. ಇದು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಲಿಕ್ವಿಡ್ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಸಿಂಪಲ್ ಲಿಕ್ವಿಡ್, ಮನೆಯಲ್ಲೊಂದು 3 ಪದಾರ್ಥಗಳಿದ್ದರೆ ಕ್ಲೀನಿಂಗ್ ಲಿಕ್ವಿಡ್ ಆರಾಮಾಗಿ ಮಾಡ್ಕೊಳ್ಬೋದು. ಮತ್ತು ಸ್ವಲ್ಪ ನಾನು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವ ಕೋಲ್ಗೇಟ್ ಪೇಸ್ಟ್ ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಮನೆಯ ಕನ್ನಡಿಗಳೇನಾದರೂ ಗಲೀಜಾಗಿದ್ದರೆ, ಉಪ್ಪಿನ ಕಲಿ ತುಂಬ ದಿನದಿಂದ ಹಾಗೆ ಉಳಿದ್ಬಿಟ್ರೆ, ಬೀರಿನ ಕನ್ನಡಿ ಆಗಿರ್ಬೋದು, ಮತ್ತು ವಿಂಡೋಸಲ್ಲಿ ಒಂದು ಗ್ಲಾಸ್ ಟೈಪ್ ಇರುತ್ತೆ ಅದು ಆಗಿರ್ಬೋದು, ತುಂಬ ದಿನಗಳ ಕಾಲ ಉಪ್ಪಿನ ಕಲೆ ಏನಾದರೂ ಇದ್ದರೆ ಹೀಗೆ ಮಾಡಿ ಒಂದು ಅರ್ಧ ನಿಂಬೆ ಹಣ್ಣಿನ ಹೋಳಿನಿಂದ ಈ ಲಿಕ್ವಿಡನ್ನು ಚೆನ್ನಾಗಿ ಉಜ್ಜಿಬಿಡಿ. ಈ ರೀತಿ ನಾನು ಹೇಗೆ ಇದರಲ್ಲಿ ಉಜ್ಕೊಳ್ತಾ ಇದ್ದೀನಿ ಅದೇ ರೀತಿಯಾಗಿ ಉಜ್ಜಿ, ಎಂಥದೇ ಉಪ್ಪಿನ ಕಲೆ ಆಗಿದ್ರೂ ನೀಟಾಗಿ ಹೋಗುತ್ತೆ. ಇವಾಗ ಎಷ್ಟೋ ಮನೆಗಳಲ್ಲಿ ವಿಂಡೋಸಿಗೆಲ್ಲ ಗ್ಲಾಸ್ ಸಿಸ್ಟಮ್ ಮಾಡಿರ್ತಾರೆ. ಅಂಥ ಗ್ಲಾಸ್ ಏನಾದರೂ ಗಲೀಜಾಗಿ ಕಲೆಗಳೇನಾದರೂ ಜಾಸ್ತಿ ಆಯಿತು ಅಂದರೆ ಈ ರೀತಿಯಾಗಿ ನೀವು ಇಂಥ ಲಿಕ್ವಿಡನ್ನು ಮಾಡಿ ಚೆನ್ನಾಗಿ ಉಜ್ಜಿಬಿಡ್ಬೋದು. ಬಾತ್ರೂಮಲ್ಲಿರುವ ಕನ್ನಡಿಗಳು ಸ್ವಲ್ಪ ಗಲೀಜಾಗ್ತಾ ಇರ್ತವೆ, ನೀರು ಬಿದ್ದು, ಸೋಪಿನ ನೀರು ಬಿದ್ದು. ಅಂಥ ಕನ್ನಡಿನ ನಾನು ತೊಗೊಂಡಿದ್ದೀನಿ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗ್ತಾ ಇದೆ. ಉಜ್ಜಿದ ತಕ್ಷಣ ಒಂದು ಟಿಶ್ಯೂ ಪೇಪರ್ನಿಂದ ನೀಟಾಗಿ ಈ ಥರ ಒರೆಸ್ಬಿಟ್ರೆ ಕನ್ನಡಿ ಕ್ಲೀನಾಗಿರುತ್ತೆ. ಇದೇ ರೀತಿಯಾಗಿ ಎಂಥದೇ ಗಲೀಜಾಗಿರುವ ಕನ್ನಡಿಗಳನ್ನು ನೀವು ಈ ಲಿಕ್ವಿಡಿಂದ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದಂತೂ ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ಸ್ ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಲೋಟದಷ್ಟು, ಅಂದರೆ ಟೀ ಕಪ್ಪಲ್ಲಿ ಒಂದು ಲೋಟ ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ವೆನಿಗರು ಮತ್ತು ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ವೆನಿಗರ್ ಇರಬೇಕು, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ಲೋಟದಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕಿವಾಗ ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈ ಒಂದು ಸೂಪರ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಲಿಕ್ವಿಡ್ ರೆಡಿ ಆಯಿತು, ಸ್ಟ್ರಾಂಗ್ ಆಗಿರುವ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇದು ಕೂಡ ಜಿರ್ಲೆ ಮರಿಗಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಎಷ್ಟು ಜಿರ್ಲೆ ಮರಿಗಳು ಮತ್ತು ಈ ಒಂದು ನೊರ್ಜೆ ಅಂತ ಸಣ್ಣ ಸಣ್ಣ ಹುಳಗಳು ಬರ್ತಾವಲ್ಲ, ಅಂಥ ಹುಳುಗಳು ಬೇಗ ಕಡಿಮೆ ಆಗುತ್ತೆ. ನಾನು ಕಾಟನ್ ತೊಗೊಂಡಿದ್ದೀನಿ, ಎಲ್ಲ ಒಂದು 5-6 ಪೀಸ್ ಕಾಟನನ್ನು ಚೆನ್ನಾಗಿ ನೀರಲ್ಲಿ ಅದ್ದಿದ್ದೀನಿ. ಈ ಲಿಕ್ವಿಡನ್ನು ಸ್ಪ್ರೈ ಬಾಟಲ್ ಕೂಡ ಹಾಕಿ ಸ್ಪ್ರೈ ಮಾಡ್ಬೋದು. ನಾನಿಲ್ಲಿ ಕಾಟನ್ ನೋಡಿ, ನಾವು ಡೈಲಿ ಅಡುಗೆ ಮಾಡುವಂಥ ಸ್ಟೌ ಮತ್ತು ಇಂಥ ಸಂದಿಗಳಲ್ಲಿ ಈ ಸಣ್ಣ ಸಣ್ಣ ಮರಿಗಳು ಬರ್ತವೆ, ಜಿರಳೆ ಮರಿಗಳು. ಅಂಥ ಜಾಗದಲ್ಲಿ ನೈಟ್ ಸಮಯದಲ್ಲಿ ನೋಡಿ ಈ ರೀತಿಯಾಗಿ ನಾವು ಅಂಟಿಸ್ಕೊಂಡು ಬಿಡಬೇಕು. ರೌಂಡಾಗಿ ನಾವು ಎಲ್ಲೆಲ್ಲ ಒಂದು ಸಂದಿಗಳಿರುತ್ತೋ ಸ್ಟವ್ ಹತ್ರ ಮೇಲೆ ಇರ್ಬೋದು, ಕೆಳಗಡೆ ಆಗಿರ್ಬೋದು, ಎಲ್ಲ ಕಡೆ ಒಂದೊಂದು ಕಾಟನ್ ಅಂದ ನಾವು ಈ ಥರ ಅಂಟಿಸಿದಾಗ ಅದರ ಸ್ಮೆಲ್ ಇರುತ್ತೆ ನೋಡಿ, ಒಂದು ಜಿರಳೆ ಮರಿಗಳು ಕೂಡ ಬರೋದಿಲ್ಲ. ಹಾಗೆ ಒಂದು ಈ ರೀತಿ ವಿಂಡೋಸ್ ಇದ್ದರೆ ಅಲ್ಲಿ ಒಂದು ಅಂಟಿಸ್ಬೋದು, ಫಿಲ್ಟ್ರ್ಗಳ ಸಂಧಿ ಆಗಿರ್ಬೋದು, ಎಲ್ಲ ಕಡೆ ಒಂದು ಕಾಟನನ್ನು ಹಾಕೋದ್ರಿಂದ ಒಂದು ಈ ಸ್ಮೆಲ್ಲಿಗೇ ಒಂದು ಹಲ್ಲಿ ಜಿರಳೆ ಕೂಡ ಬರೋದಿಲ್ಲ. ಮತ್ತು ಈ ನೀರಲ್ಲಿ ನಾವು ಒಂದು ಕೌಂಟ್ರ್ ಟಾಪು ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಟೇಬಲ್ಸನ್ನು ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು ಮಾಡ್ತಾಯಿದ್ರೆ ಈ ನೊರ್ಜೆಗಳು ಕೂಡ ಬರೋದಿಲ್ಲ, ಅಂಥ ಜಾಗದಲ್ಲಿ ನೊಣಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಲಿಕ್ವಿಡಲ್ಲಿ ಎಲ್ಲ ಮನೆಯಲ್ಲಿರುವ ಹುಳಗಳನ್ನು ನಾವು ಕಡಿಮೆ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.